Hi hello friends, welcome back to our YouTube channel.
ನನ್ನ ಹೆಂಡತಿ ಮಾಡೋ ಹೊಸ ಹೊಸ ರೆಸಿಪಿಗಳನ್ನು ನೋಡ್ತಾ ಇರಿ, ನಿಮ್ಮನೇಲೂ ಕೂಡ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ಮರಿದೆ ಸಬ್ಸ್ಕ್ರೈಬ್ ಮಾಡಿ.
ಏನ್ರಿ ಇವತ್ತು ಸ್ಪೆಷಲ್ ಡಿನ್ನರ್ಗೆ?
ಏನಾ ಇದೆ ಅಲ್ವಾ ನಿಮ್ಮ ಫೇವ್ರೆಟ್ ಉಪ್ಪಿಟ್ಟು, ಇದೇ ಡಿನ್ನರ್ ಇವತ್ತಿಗೆ.
ನಂಗೆ ಉಪ್ಪಿಟ್ಟು ಬೇಡ,
ಮತ್ತೇನು ಬೇಕು?
ಏನಾದರೂ ಸ್ಪೆಷಲ್.
ಓಕೆ, ಏನು ಸ್ಪೆಷಲ್ ಅಂತ ನೀವೇ ನೋಡ್ಬೇಕು ಇವಾಗ.
ಓಕೆ.
ಬೆಳಗ್ಗೆ ಮಾಡಿದ ಉಪ್ಪಿಟ್ಟು ಅಂತ ಬಿಸಾಕ್ತೆ, ಅದನ್ನು ಈ ಥರನೂ ರೊಟ್ಟಿ ಮಾಡ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ರೀ?
ಈಗ ನನ್ನ ಹೆಂಡತಿ ಮಿಕ್ಕಿರೋ ಉಪ್ಪಿಟ್ಟನ್ನು ಒಂದು ಪಾತ್ರೆಗೆ ಹಾಕೋತಾ ಇದ್ದಾರೆ. ನೋಡ್ತಾ ಇದ್ದೀನಿ ಎಷ್ಟು ಹಾಕೋತಾ ಇದ್ದಾರೆ ಅಂತ, ಕನ್ಸಿಸ್ಟೆನ್ಸಿ ಎಷ್ಟು ಅಂತ ಹೇಳ್ರಿ.
ಏನಿಲ್ಲ ರೀ, ಒಂದು ಬಟ್ಲಷ್ಟು ನೀವು ಉಪ್ಪಿಟ್ಟು ತೊಗೊಂಡ್ರೆ ಸೇಮ್ ಅದೇ ಬಟ್ಲಲ್ಲಿ ಅಕ್ಕಿ ಹಿಟ್ಟನ್ನ ತೊಗೊಂಡು ಹಾಕ್ಕೊಳ್ಳಿ
ಈಗ ನಮ್ಮ ಮನೆಯವರು ಒಂದು ಬಟ್ಲು ಹಸಿಟ್ಟು, ಒಂದು ಬಟ್ಲು ಉಪ್ಪಿಟ್ಟು ಎರಡನ್ನೂ ಒಂದು ಬಾಣಲಿಗೆ ಹಾಕ್ಕೊಂಡಿದ್ದಾರೆ. ನೆಕ್ಸ್ಟ್ ಏನಾಗ್ತಾರೆ ನೋಡೋಣ ಬನ್ನಿ.
ರೀ. ನಾವು ಆಲ್ರೆಡಿ ಉಪ್ಪಿಟ್ಟಿಗೆ ಉಪ್ಪು ಹಾಕಿರೋದ್ರಿಂದ ಇವಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಬರೀ ಉಪ್ಪು ಮಾತ್ರ ಅಲ್ಲ ರೀ, ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಕೂಡ ಹಾಕೋಬೇಕು.
ಇವೆರಡನ್ನ ಇನ್ನೇನಾದರೂ ಹಾಕ್ತೀರಾ?
ಇಷ್ಟೇ ರೀ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಈಗ ನಾನು ಹೆಂಡತಿ ಮಿಕ್ಸ್ ಮಾಡ್ತಾರೋದು ನೋಡಿ, ಫುಲ್ಲು ಉಡುಡಿಯಾಗಿ ಡ್ರೈ ಮಿಕ್ಸ್ ಮಾಡ್ತಾ ಇದ್ದಾರೆ. ಯಾವ ಥರ ಮಿಕ್ಸಿಂಗ್ ಅಂದರೆ ಅದರಲ್ಲಿ ಒಂಚೂರು ಲಂಪ್ಸ್ ಯಾವುದು ಕಾಣಬಾರ್ದು, ಆ ರೀತಿ ಮಿಕ್ಸ್ ಮಾಡಿದ್ದಾರೆ.
ಅದಕ್ಕೇನಾಗ್ತೆ?
ನೀರು ಹಾಕಿದಿರಲ್ಲ, ಇದೊಂದು ನನಗೇನು ಗೊತ್ತು, ಹಾಕ್ತವ್ರು ನೀವು.
ಕರೆಕ್ಟ್. ಎಷ್ಟು ಹಾಕ್ಬೇಕು ಹೇಳಿ? ರೊಟ್ಟಿ ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ರೊಟ್ಟಿ ಅದ ನಮಗೆ ಚೆನ್ನಾಗಿ ಬಂದಿದೆ.
ನೋಡಿ,
ಇದಕ್ಕೆ ಒಂದು ಹೋಳಿಗೆ ಪೇಪರ್ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಸವರ್ಕೋಬೇಕು. ಈ ಥರ ನೀಟಾಗಿ ಎಣ್ಣೆ ಸವರ್ಕೊಂಡಿದ್ದಾದಮೇಲೆ ನಾವೇನು ಮಿಕ್ಸ್ ಮಾಡಿರ್ತೀವಲ್ವ ರೊಟ್ಟಿಗೆ, ಆ ಹಿಟ್ಟನ್ನು ತೊಗೊಂಡು ನೀಟಾಗಿ ಉಂಡೆ ಮಾಡಿಕೊಂಡು ಅದನ್ನು ರೊಟ್ಟಿ ಮೇಲೆ ಹಾಕ್ಬಿಟ್ಟು ನಾವು ರೊಟ್ಟಿ ಶೇಪ್ ಬರೋ ಥರ ನೀಟಾಗಿ ತೆಳ್ಳಗೆ ತೊಟ್ಕೋಬೇಕು ರೀ. ಹೇಗೆ ಕಾಣಿಸ್ತಿದೆ ರೀ?
ಸೂಪರಾಗಿ ಕಾಣಿಸ್ತಿದೆ.
ನಿಜವಾಗ್ಲೂ
ಪೇಪರ್ ತುಂಬ ಕಾಣಿಸ್ತಿದೆ.
ನೋಡಿ, ಅಂಚು ಬಿಸಿಯಾಗಿದೆ. ಇದಕ್ಕೆ ಈ ಥರ ಎಣ್ಣೆ ಹಾಕಬೇಕು. ಈ ಥರ ಎಣ್ಣೆ ಹಾಕಿದ್ರೇನೆ ಗರಿ ಗರಿಯಾಗಿ ರೊಟ್ಟಿ ಬರುತ್ತೆ.
ರೊಟ್ಟಿ ಗರಿ ಗರಿಯಾಗಿ ಬರ್ತಾಯಿದೆ, ಹೆಂಚಲ್ಲಿ ಹೊಗೆ ಬರ್ತಾಯಿದೆ ಅಂದರೆ ಹೆಂಚು ಕಾದಿದೆ ಅಂತ ಅರ್ಥ.
ಹೌದು, ಅದಕ್ಕೆ ರೊಟ್ಟಿ ಹಾಕಿರೋದು.
ಈಗ ನೋಡಿ, ಸ್ವಲ್ಪ ಬಿಸಿ ಆದ ನಂತರ ರೊಟ್ಟಿ ಪೇಪರ್ನ ತೆಗಿತಾರೆ.
ಯಾಕ್ರಿ ತೆಗಿಬೇಕು?
ತೆಗ್ದಿಲ್ಲ ಅಂದರೆ ಏನು ಪೇಪರ ತಿಂತಾರೆ.
ಕರೆಕ್ಟ್ ಅಲ್ವಾ? ನೋಡಿ, ಒಂದು ಸೈಡ್ ಚೆನ್ನಾಗಿ ಬಂದಿದೆ. ಇದೇ ಥರ ಎರಡು ಸೈಡು ಚಂದ ಬೇಯಿಸಿದ್ರೆ ಗರ್ಗರಿಯಾಗಿರುವಂತಹ ರೊಟ್ಟಿ ರೆಡಿಯಾಗಿದೆ. ಎಂಥ ರೊಟ್ಟಿ ಹೇಳಿ?
ಗರಿ ಗರಿಯಾಗಿರೋ ರೊಟ್ಟಿ. ಇಲ್ಲಿ ಬರೀ ರೊಟ್ಟಿನ, ರೊಟ್ಟಿ ಜೊತೆಗೆ ಬೇರೆ ಏನೂ ಇಲ್ವಾ?
ನಿಮಗೆ ಅಂತಲೇ ಸ್ಪೆಷಲಾಗಿ ಮಾಡಿದ್ದೀನಿ, ಬನ್ನಿ ಇಲ್ಲಿ.
ಬನ್ನಿ ನೋಡೋಣ ನಮ್ಮ ಹೆಂಡತಿ ಏನು ಸ್ಪೆಷಲ್ ಮಾಡಿದ್ದಾರೆ ಅಂತ. ಅಬ್ಬಾ, ಏನೋ ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಏನ್ರಿ ಇದು?
ಹೆಸರು ಕಾಳು ತಡ್ಕಾರಿ.
ಹೆಸರು ಕಾಳು ತಡ್ಕನ? ರೊಟ್ಟಿ ಏನೋ ಮಾಡಿದ್ದು ನೋಡಿದೆ, ಹೆಸರು ಕಾಳು ತಡ್ಕ ಯಾವಾಗ್ರಿ ಮಾಡಿದ್ರಿ? ಅದು ಹೇಗೆ ನೋಡೋದು?
ಹೇಗೆ ಅಂದರೆ ನೆಕ್ಸ್ಟ್ ವಿಡಿಯೋ ಅದನ್ನೇ ಅಪ್ಲೋಡ್ ಮಾಡೋದು, ಮಿಸ್ ಮಾಡದೆ ನೋಡಿ. ಹೇಗಿದೆ ಟೇಸ್ಟ್ ಮಾಡಿ ಹೇಳ್ರಿ.
ನನ್ನ ಹೆಂಡತಿ ಸ್ಪೆಷಲ್ ಸಖತ್ತಾಗಿದೆ,
ನಿಜವಾಗ್ಲೂ?
ನಂಬರ್ 1 ಕರಿ ಮಾತ್ರ ನಂಬರ್ 1. ರೊಟ್ಟಿ ಅಂತೂ ಕರಿ ಕರಿ ಅಂತ ಇದೆ.